ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತೊಂದು ಈಸಿಯಾಗಿ ಒಂದು ಒಳ್ಳೆ ನಿಮಗೆ ಎಗ್ ರೈಸ್ ಮಾಡೋದನ್ನು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ಗಂತೂ ತುಂಬ ಈಸಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ನೀವು ಮಾಡಿ ತಿಂದು ನನಗೆ ಹೇಳ್ಬೇಕು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವಾಗ ಮಾಡೋದು ಹೇಗೆ ಅಂತ ನೋಡೋಣ. ಅಲ್ಲ, ಮೊದಲು ಏನೇನು ಐಟಮ್ ಬೇಕು ಅಂತ ಫಸ್ಟ್ ನೋಡ್ಕೊಬಂದ್ಬಿಡೋಣ.
ಫ್ರೆಂಡ್ಸ್ ನೋಡಿ, ಇವಾಗ ನಾನು ವಿನೆಗರ್ ತೊಗೊಂಡಿದ್ದೀನಿ ಸ್ವಲ್ಪ, ಇಲ್ಲ ಅಂದರೆ ಪರವಾಗಿಲ್ಲ. ಹಾಗೆ ನೋಡಿ, ಇದು ಗ್ರೀನ್ ಚಿಲ್ಲಿ ಸಾಸು, ಮತ್ತು ನೋಡಿ ಈ ಕಡೆ ಇದು ಸೋಯಾ ಸಾಸು. ಇದು ಮೂರೂ ನಿಮಗೆ ಆಪ್ಷನ್ ಬೇಕು ಅಂದರೆ ತೊಗೊಳ್ಳಿ, ಇಲ್ಲ ಆದರೆ ಪರವಾಗಿಲ್ಲ. ಇದು ನೋಡಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಕ್ಯಾಪ್ಸಿಕಮ್ ಇದು ಸ್ವಲ್ಪ ಈರುಳ್ಳಿ ನಮಗೆ ಮೇಲ್ಗಡೆ ಹಾಕ್ಕೊಳ್ಳೋಕ್ಕೆ, ಅರಿಶಿನ ಪುಡಿ ಮತ್ತು ರೈಸ್ ರೆಡಿ ಮಾಡ್ಕೊಂಡಿರೋದು, ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದು ಖಾರದ ಪುಡಿ, ಧನಿಯಾ ಪುಡಿ, ಇದು ಪೆಪ್ಪರ್ ಪೌಡ್ರು, ಕರಿಮೆಣಸಿನ ಪುಡಿ, ಇದು ಗರಂ ಮಸಾಲ, ಎಣ್ಣೆ. ಇವಾಗ ಮಾಡೋದು ಹೇಗೆ ಅಂತ ನೋಡ್ಕೊಬಂದ್ಬಿಡೋಣ ಬನ್ನಿ ಫ್ರೆಂಡ್ಸ್. ಸ್ಟವ್ ಅಂಟಿಸ್ಕೊಂಡು ನಾನು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲಿ ಕಾದಿದೆ, ಎಣ್ಣೆ ಹಾಕ್ಕೋತಾ ಇದ್ದೀನಿ ನೋಡಿ. ಇವಾಗ ಎಣ್ಣೆ ಆಗಿದೆ, ಈರುಳ್ಳಿ ಹಾಕ್ಕೊಳ್ಳೋಣ. ಈ ಥರ ಹಾಕಿ ನೀಟಾಗಿ ಫ್ರೈ ಮಾಡಿ ಅದಕ್ಕೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಬಿಡೋಣ. ಅದು ಹಸಿ ವಾಸನೆ ಎಲ್ಲ ಹೋಗಬೇಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ನೀಟಾಗಿ. ಇವಾಗ ನೋಡಿ, ನಾವು ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ ಹಾಕ್ಕೊಬಿಡೋಣ. ಅದು ಸ್ವಲ್ಪ ಈರುಳ್ಳಿ ಜೊತೆಗೇ ಬೇಯಬೇಕು, ಅದಕ್ಕೆ ನಾನು ಇವಾಗಲೇ ಹಾಕ್ಕೊಂಡೆ ನೋಡಿ. ಈ ಥರ ತಿರ್ಗಿಸ್ಬಿಟ್ಟು ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು, ಈರುಳ್ಳಿ ಮತ್ತು ಮೆಣಸಿನ್ಕಾಯಿಗೆ ಮಾತ್ರ ಉಪ್ಪು ಹಾಕಿ ಸತಿ ನೀಟಾಗಿ ತಿರ್ಸ್ಕೊಳ್ಳೋಣ. ಈಗ ನೋಡಿ, ಈ ಥರ ನೀಟಾಗೆಲ್ಲ ತಿರ್ಸ್ಕೊಬಿಡಿ. ಈಗ ಅದಕ್ಕೆ ನೋಡಿ ತೊಗೊಂಡಿರೋ ನಾನು ಮೊಟ್ಟೆ ಹಾಕ್ಕೋತಾ ಇದ್ದೀನಿ. ನಾವಿಬ್ಬರೇ ಇರೋದು, ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ನೋಡಿ, ಈ ಥರ ಎಲ್ಲ ಒಡ್ದು ನೀಟಾಗಿ ಹಾಕ್ಕೊಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಆಮೇಲೆ ಸ್ವಲ್ಪ ನೀಟಾಗೆಲ್ಲ ತಿರ್ಗಿಸ್ಬಿಡೋಣ, ಎಲ್ಲ ಇದು ಮಿಕ್ಸ್ ಆಗಲಿ. ನೋಡಿ, ಇವಾಗೇ ನಾವು ಪೆಪ್ಪರ್ ಪುಡಿ ಹಾಕ್ಕೋಬೇಕು, ಬರೀ ಪೆಪ್ಪರ್ ಪುಡಿನ. ಅದು ಮೊಟ್ಟೆಗೆಲ್ಲ ಅದು ಹಿಡಿದ್ರೇ ನಮ್ಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗ ಒಂದ್ಸತಿ ಎಲ್ಲ ನೀಟಾಗಿ ಇದು ಹಿಡಿಯೋ ಥರ ತಿರ್ಗಿಸ್ಬಿಡೋಣ. ನೋಡಿ, ಇದು ನೀಟಾಗಿ ಆಗಲಿ. ಇವಾಗ ನಾವು ರುಚಿಗೆ ಮೊಟ್ಟೆಗೆ ಉಪ್ಪು ಹಾಕ್ಕೋಬೇಕು, ರುಚಿಗೆ ಎಷ್ಟು ಬೇಕಷ್ಟು. ತಿರುಗಿಸಿದು ಇನ್ನೊಂದ್ಸತಿ. ಇವಾಗ ನೋಡಿ, ಈ ಸ್ಪೈಸಸ್ ಎಲ್ಲ ಇಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಹಾಕ್ಕೊಂಡು ನೀಟಾಗಿ ತಿರ್ಸ್ಕೊಬಿಡೋಣ. ನೋಡಿ, ಇದಾಗ್ತಾಯಿದೆ, ಆಗಿದೆ. ಈಗ ಇದಕ್ಕೆ ರೆಡಿ ಇಟ್ಕೊಂಡಿರೋ ರೈಸ್ ಹಾಕ್ಕೊಳ್ಳೋಣ. ತುಂಬ ಈಸಿ ಆಗುತ್ತೆ ಫ್ರೆಂಡ್ಸ್, ಇದು ತುಂಬ ಈಸಿ ಇದೆ. ನೋಡಿ, ರೈಸ್ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸೋಯಾ ಸಾಸು ಸ್ವಲ್ಪ, ಹಾಗೆ ಗ್ರೀನ್ ಚಿಲ್ಲಿ ಸಾಸು, ಸ್ವಲ್ಪ ವಿನೆಗರ್ ಹಾಕ್ಕೋತಾ ಇದ್ದೀನಿ ನಾನು. ಸ್ವಲ್ಪ ಹುಳಿಗೆ ಟೇಸ್ಟಿಗಷ್ಟೇ, ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ. ಅದಿಲ್ಲ ಅಂದರೂ ಸ್ಕಿಪ್ ಮಾಡಿ, ಪರವಾಗಿಲ್ಲ. ನೋಡಿ, ಹಾಕಿ ಎಲ್ಲ ಒಂದು ಸತಿ ತಿರುಗಿಸಿ ಮುಚ್ಚಿಟ್ಬಿಡೋಣ. ಈಗ ಒಂದು 3 ನಿಮಿಷ ಬೆಂದ್ಕೊಳ್ಳಿ ಇದು. ನೋಡಿ, ಈಗ ಆಗಿದೆ. ನೋಡಿ, ಸೂಪರ್ ಆಗಿದೆ. ಇದ್ರ ಮೇಲೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ ನೀಟಾಗಿ. ಮೇಲೆ ಆಮೇಲೆ ಹಾಕ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು, ಮುಂಚೆ ಬೇಡ. ಒಂದು ಸತಿ ಎಲ್ಲ ನೀಟಾಗಿ ತಿರುಗಿಸಿ ನೋಡಿ, ಇದು ಇವಾಗ ಆಗಿದೆ ಫ್ರೆಂಡ್ಸ್, ಸೂಪರಾಗಿ ಆಗಿದೆ ನೋಡಿ. ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇವಾಗ ನೋಡಿ, ನಾನು ಸರ್ವ್ ಮಾಡಿಕೊಂಡು ನಿಮಗೆ ಟೇಸ್ಟ್ ಹೇಳ್ತೀನಿ, ಬನ್ನಿ.
ತಿಂದು ನೋಡೋಣ ಫ್ರೆಂಡ್ಸ್ ಹೇಗಿದೆ ಅಂತ. ಸಖತ್ತಾಗಿ ನೋಡೋಕ್ಕಂತೂ ಸೂಪರಾಗಿ ಕಾಣ್ತಿದೆ. ಸೂಪರ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ನೋಡಿ, ಇದಕ್ಕೆ ಈರುಳ್ಳಿ ಬಾಯಿಗೆ ಸಿಗ್ತಾ ಇದ್ರೆ ಬ್ಯಾಚುಲರ್ಸ್ಗೆಲ್ಲ ತುಂಬ ಈಸಿ, ಆರಾಮಾಗಿ ಮಾಡ್ಕೊಂಡು ಈಸಿಯಾಗಿ ಹೊಟ್ಟೆ ತುಂಬ ತಿನ್ನಿ, ಸೂಪರ್ ಆಗಿದೆ. ಓಕೆ, ಬಾಯ್ ಫ್ರೆಂಡ್ಸ್. ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.